ನನ್ನ ಹೆಸರು ಡಾಕ್ಟರ್ ಷಣ್ಮುಖನಗೌಡ ಅಂತೇಳಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ತುಂಬ ಹಿಂದುಳಿದಿರ್ತಕ್ಕಂಥ ತಾಲೂಕು ನಂಜುಂಡಪ್ಪ ವರದಿಯ ಪ್ರಕಾರ. ಇಲ್ಲಿ ನಮ್ಮ ಕಾಲೇಜಿನಲ್ಲಿ BA, BSc ಮತ್ತು BCom ಮೂರು ಕೋರ್ಸ್ಗಳಿರುವಂಥದ್ದು ಕೂಡ. ಸುಮಾರು 1200 ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದಾರೆ. 7 ಎಕರೆ 30 ಸೆಂಟ್ಸ್ ನಮ್ಮ ಕಾಲೇಜಿನ ಗ್ರೌಂಡ್ ಇರುವಂಥದ್ದು. ಸುಮಾರು ಕೊಠಡಿಗಳು ಕೂಡ ಈಗೀಗ ಮಾನ್ಯ ಶಾಸಕರಾಗಿರ್ತಕ್ಕಂಥ NT ಶ್ರೀನಿವಾಸರವರು ಈ ಕಾಲೇಜನ್ನು ಒಂದು ಮಾದರಿ ಕಾಲೇಜನ್ನಾಗಿ ಮಾಡುವ ಸಲುವಾಗಿ ಸುಮಾರು ಅನುದಾನವನ್ನು ನಮ್ಮ ಕಾಲೇಜಿಗೆ ಕೊಟ್ಟಿದ್ದಾರೆ, ಕೊಡ್ತಾನೂ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಕಾಲೇಜಿನಲ್ಲಿ BA ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಪ್ರಮುಖವಾಗಿ ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಹೊಸದನ್ನು ತೋರಿಸ್ಬೇಕಂತ ಹೇಳಿ ಮಾನ್ಯ ಶಾಸಕರು ನಮ್ಮ ಕಾಲೇಜಿಗೆ ಪ್ರಾಂಶುಪಾಲರಿಗೆ ಪತ್ರವನ್ನು ಕಳಿಸಿದರ ಹಿನ್ನೆಲೆಯಲ್ಲಿ ಸುಮಾರು 50 ವಿದ್ಯಾರ್ಥಿಗಳನ್ನು ಕಳಿಸ್ಬೇಕಂತ ಹೇಳಿ ಕೋರಿಕೊಂಡಾಗ ನಾನು ತುಂಬ ಖುಷಿಯಾಯಿತು ಮತ್ತು ಸಂತೋಷವೂ ಕೂಡ ಆಯಿತು. ಈ ವರ್ಷ ನಡೆಯುವಂಥ ಬೆಳಗಾವಿ ಅಧಿವೇಶನಕ್ಕೆ 5 ಜನ ಉಪನ್ಯಾಸಕರನ್ನು ಒಳಗೊಂಡಂತೆ 50 ವಿದ್ಯಾರ್ಥಿಗಳನ್ನು ನಾವು ಕಳಿಸಿಕೊಟ್ಟಿದ್ದೀವಿ. ವಿದ್ಯಾರ್ಥಿಗಳು ಕೂಡ ತುಂಬ ಉತ್ಸುಕರಾಗಿ ಹೋಗಿದ್ದರು, ಖುಷಿಯಾಯಿತು ಅಂತ ಹೇಳಿದರು ನಮಗೆ. ಆ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಕೂಡ ಯಾವ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ ಸಂವಿಧಾನಾತ್ಮಕವಾಗಿ ಇರುವಂತಹ ವಿಧಾನಮಂಡಲ ಮತ್ತು ವಿಧಾನ ಪರಿಷತ್ತನ್ನು, ಅದರಲ್ಲೂ ಪ್ರಮುಖ ಬೆಳಗಾವಿ ಅಧಿವೇಶನವನ್ನು ನೋಡಿ ಇನ್ನಿತರತಕ್ಕಂಥ ವಿದ್ಯಾರ್ಥಿಗಳಿಗೆ ನೀವು ಕೂಡ ಬರ್ಬೋದಾಗಿತ್ತು ಅಂತಕ್ಕಂಥ ಒಂದು ಆಶಾಭಾವನನ್ನು ವ್ಯಕ್ತಪಡಿಸಿದರು. ತುಂಬ ತಿಳ್ಕೊಂಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇನ್ನೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಹೋಗಿ ಹೊಸದನ್ನು ಕಲೀಲಿ, ಕಾರ್ಯಕಲಾಪಗಳು ಯಾವ ರೀತಿ ನಡೀತಿದ್ದಾವೆ ಅಂತಕ್ಕಂಥದ್ರ ಬಗ್ಗೆ ಸವಿಸ್ತಾರವಾಗಿ ತಿಳ್ಕೊಳ್ಳಿ. ಇದಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಮತ್ತು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ NT ಶ್ರೀನಿವಾಸ್ರವರಿಗೆ ಕಾಲೇಜಿನ ಪರವಾಗಿ, ಸಿಬ್ಬಂದಿಯವರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳು ಮತ್ತು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ನಮ್ಮ ಕಾಲೇಜಿನಿಂದ ಸುಮಾರು 50 ಹುಡುಗರು ಬೆಳಗಾವಿ ಚಳಿಗಾಲ ಅಧಿವೇಶನಕ್ಕೆ ಕರ್ಕೊಂಡು ಹೋಗಿದ್ದರು. ಈ ನಮ್ಮ ಒಂದು ಸುವರ್ಣಾವಕಾಶ ಅಂತ ಹೇಳ್ಬೇಕು. ಇಡೀ ಕಾಲೇಜಿನಲ್ಲಿ, ಇಡೀ ಈ ಕಾಲೇಜಿನ ಇತಿಹಾಸದಲ್ಲಿ ಯಾರೂ ಕೂಡ ಈ ಅಧಿವೇಶನಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ನಮಗೆ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಆಮೇಲೆ ಸದನದಲ್ಲಿ ಸುಮಾರು ಒಂದು ಅರ್ಧ ಗಂಟೆವರೆಗೂ, ಅರ್ಧ ಗಂಟೆಗಿಂತ ಹೆಚ್ಚಿನ ಅವಧಿವರೆಗೂ ನಾವು ಕುಂದ್ರಕ್ಕೆ ಅವಕಾಶ ಸಿಕ್ತು ನಮಗೆ. ಸೆಷನ್ ಮುಗಿದಾದ್ಮೇಲೆ ಹೊರಗಡೆ ಬಂದಾಗ ಮತ್ತೆ MLA sir ನಮ್ಮ ಜೊತೆಗೆ ಬಂದು ಏನು ಯಾವ ರೀತಿ ಸದನ ನಡೀತದೆ, ಜೀರೋ ಅವರ್ ಅಂದರೆ ಏನು, ಕ್ವಶನ್ ಅವರ್ ಅಂದರೆ ಏನು, ಆಮೇಲೆ ಯಾವ ರೀತಿ ಇಲ್ಲಿ ಚಳಿಗಾಲ ಅಧಿವೇಶನವನ್ನು ಬೆಳಗಾವಿಯಲ್ಲೇ ಯಾಕೆ ಮಾಡಬೇಕು, ಅದನ್ನೆಲ್ಲ ಸವಿಸ್ತಾರವಾಗಿ ಡಿಟೋ ಡಿಟೋ ಎಲ್ಲ ಹೇಳ್ಕೊಟ್ರು. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನೆಲ್ಲ ಕೇಳಿದರು. ಯಾವ ರೀತಿ ಸದನಗಳು ನಡೀತವೆ, ಯಾಕೆ ನಡೀತವೆ, ಎಲ್ಲೆಲ್ಲಿ ನಡೀತವೆ, ಮೂರು ಅಧಿವೇಶನಗಳ ಬಗ್ಗೆ ಚರ್ಚೆ ಮಾಡಿದರು. ಆಮೇಲೆ ನಮ್ಮ ಜೊತೆ ಫೋಟೋ ಸೆಷನ್ ಮಾಡಿದರು, ಊಟಕ್ಕೆ ವ್ಯವಸ್ಥೆ ಮಾಡಿದರು. ಚೆನ್ನಾಗಿತ್ತು ಸರ್, ಅನುಭವ ಭಾಳ ಸಖತ್ತಾಗಿತ್ತು.
ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಪ್ರಸ್ತುತ ಬೆಳಗಾವಿಯ ಸುವರ್ಣಸೌಧದಲ್ಲಿ ಜರುಗುತ್ತಿರುವ ಚಳಿಗಾಲದ ಅಧಿವೇಶನವನ್ನು ಖುದ್ದು ನೇರವಾಗಿ ವೀಕ್ಷಿಸುವ ಸುವರ್ಣಾವಕಾಶವನ್ನು ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ NT ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಶಾಸಕರು ಕೂಡ್ಲಿಗಿ ತಾಲೂಕಿನ ಒಟ್ಟು 200 ವಿದ್ಯಾರ್ಥಿಗಳಿಗೆ ಈ ಬಾರಿಯ ಅಧಿವೇಶನ ವೀಕ್ಷಿಸುವ ಅವಕಾಶ ಮಾಡಿಕೊಟ್ಟಿರುವುದು ತಾಲೂಕಿನ ಇತಿಹಾಸದಲ್ಲಿಯೇ ಇದೇ ಮೊದಲ ಬಾರಿ. ಅಧಿವೇಶನದಲ್ಲಿ ಭಾಗಿಯಾದ ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮೊಂದಿಗೆ ತಮ್ಮ ಅನುಭವವನ್ನು, ಸಂತಸವನ್ನು ಹಂಚಿಕೊಂಡರು.
ಕೃಷ್ಣ ಅಂತ, SIVT final year BA final year ಓದ್ತಾ ಇದ್ದೀನಿ. ಬೆಳಗಾವಿಯಲ್ಲಿ ನಡೆದಂಥ ಚಳಿಗಾಲ ಅಧಿವೇಶನದಲ್ಲಿ ನಾವು ಸುಮಾರು 52 ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ವಿ. ಅದರಲ್ಲಿ <clears throat> ಪ್ರತಿಯೊಂದು ವ್ಯವಸ್ಥೆಯು ನಮ್ಮ ಕೂಡ್ಲಿಗಿ ಜನಪ್ರಿಯ ಶಾಸಕರು ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡಿ ವಿದ್ಯಾರ್ಥಿಗಳಿಗೆ ಅಧಿವೇಶನ ಹೇಗಿರುತ್ತೆ, ಟಿವಿಯಲ್ಲಿ ನೋಡೋದಕ್ಕೂ ಅಥವಾ ಡೈರೆಕ್ಟ್ ನಾವು ಇದಕ್ಕೋಗಿ ನೋಡೋದಕ್ಕೂ ಯಾವ ಥರ ಇರುತ್ತೆ ಅಂತ ಫಸ್ಟು ಬಾರಿಗೆ ನಾವು ಹೋಗ್ತಾ ಇದ್ದೀವಿ ಅಧಿವೇಶನದಲ್ಲಿ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಬಸ್ಸಿನ ವ್ಯವಸ್ಥೆ ಮಾಡಿ, ಒಂದು ಕುಡಿಯೋ ನೀರಿಂದ ಮಾಡಿ, ಊಟದ ವ್ಯವಸ್ಥೆ ಕೂಡ ನಮ್ಮ ಕೂಡ್ಲಿಗಿ ಶಾಸಕರಾದಂಥ ಪ್ರತಿಯೊಂದು ವಿದ್ಯಾರ್ಥಿಗೂ ಅನುಕೂಲ ಆಗಲಿ ಅಂತಂದು ಒಂದು ಶಾಸಕರು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ನನ್ನ ಹೆಸರು ಸಚಿನ್ ಅಂತ. ಕೂಡ್ಲಿಗಿ SVT ಕಾಲೇಜಲ್ಲಿ ಫೈನಲ್ ಇಯರ್ ಓದ್ತಾ ಇದ್ದೀನಿ. ಮಾನ್ಯ ಶಾಸಕರಾದಂತಹ NT Srinivas sir ಅವರು ಶಾಸನ ಮುಗಿಸ್ಕೊಂಡ ನಂತರ ನಮ್ಮನ್ನೆಲ್ಲ ಕೂರಿಸ್ಕೊಂಡು ಚರ್ಚೆ ಮಾಡಿ, ಜನಪ್ರತಿನಿಧಿಗಳು ಯಾವ ಥರ ಚರ್ಚೆ ಮಾಡಬೇಕು, ಜನರ ಕುಂದು ಕೊರತೆಗಳನ್ನು ಯಾವ ರೀತಿಯಲ್ಲಿ ನಾವು ವೀಕ್ಷಣೆ ಮಾಡಬೇಕು, ಅವರ ಕುಂದುಕೊರತೆಗಳನ್ನು ಈ ಇದು ಅಧಿವೇಶನದಲ್ಲಿ ಯಾವ ರೀತಿ ಮಂಡನೆ ಮಾಡಬೇಕು ಎನ್ನುವುದರ ಮೂಲಕ ಸ್ಪೀಕರ್ ಅವರಿಗೆ 14 ದಿನಗಳ ಮುಂಚಿತವಾಗಿ ನಾವು ಜನರ ಕೊಟ್ಟಂತಹ ಪ್ರಶ್ನೆಯನ್ನು ಸ್ವೀಕಾರಕ್ಕೆ ಒಪ್ಪಿಸಬೇಕು 15 ದಿನಗಳ ಮುಂಚಿತವಾಗಿ. ಇದು ಸುವರ್ಣಸೌಧ ಎದುರುಗಡೆ ಕುಂದಿರಿಸಿಕೊಂಡು ನಮಗೆ ಅಧಿವೇಶನವನ್ನು ಚರ್ಚೆ ಮಾಡಿದರು ಸರ್. ನಮಗೆ ಈ ರೀತಿಯ ವಿದ್ಯಾರ್ಥಿಗಳ ಮೂಲಕ ಶಾಸಕರು ಅವರ ಇಚ್ಛೆಯಂತೆ ನಮ್ಮನ್ನು ಕೂರಿಸಿಕೊಂಡು ಶಾಸನ ಸಭೆಯ ಮೂಲಕ ನಮ್ಮನ್ನು ಈ ರೀತಿಯಾದಂತಹ ವಿಚಾರಗಳನ್ನು ವಿದ್ಯಾರ್ಥಿಗಳೊಂದಿಗೆ ಯಾವ ಶಾಸಕರು ಚರ್ಚೆ ಮಾಡಿಲ್ಲ.
ಸರ್, ಇದು ನಮಗೆ ಯಾವಾಗೂ ಆಗ್ಲಿಲ್ದಿರೋ ಅನುಭವ ಸರ್. ಮತ್ತು ಇನ್ನೂ ಒಂದು ಶಾಸಕರು, ಅದು ನಮ್ಮ ಕೂಡ್ಲಿಗಿ NT Srinivas ಅವರು ಸರ್ ಅವರು ಈ ವಿದ್ಯಾರ್ಥಿಗಳು ಇಲ್ಲಿ ಬಡ ವಿದ್ಯಾರ್ಥಿಗಳಿದ್ದಾರೆ, ಹಾಗಾಗಿ ಇವರಿಗೆ ಯಾವ ರೀತಿ ಬೇರೆ ಯಾವಾಗೂ ಅಧಿವೇಶನವನ್ನು ನೋಡೋಕ್ಕಾಗೋದಿಲ್ಲ. ಹಾಗಾಗಿ ಇವರಿಗೆ ಒಂದು ಅವಕಾಶವನ್ನು ಕಲ್ಪಿಸ್ಬೇಕಂತೇಳಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದರಿಂದ ನಮಗೆ ತುಂಬ ಈ ರಾಜಕೀಯ ಯಾವ ರೀತಿ ಚರ್ಚೆ ನಡೀತೈತೆ ಅನ್ನೋದ್ರ ಬಗ್ಗೆ ತಿಳಿಬೋದು ಸರ್.
ಸರ್ ಇಲ್ಲಿ ಪ್ರಾಜೆಕ್ಟಲ್ಲಿ ತೋರಿಸ್ತಿದ್ರು ಸರ್. ಅಲ್ಲಿ ಇಲ್ಲಿ ನೋಡೋದಕ್ಕೂ ಅಲ್ಲಿ ನೇರವಾಗಿ ನೋಡೋದಕ್ಕೂ ಭಾಳ ಡಿಫ್ರೆಂಟ್ ಆಗುತ್ತೆ. ಅಲ್ಲಿ ಯಾರ್ಯಾರು ಹೆಂಗೆ ಕುಂದಿರ್ತಾರೆ, ಯಾರ್ಯಾರು ಏನು ಮಾತಾಡ್ತಾರೆ ಅಂತ ಇಲ್ಲಿ ಸ್ವಲ್ಪ ಪ್ರಾಜೆಕ್ಟಲ್ಲಿ ಆಗಲಿ ಇಲ್ಲ ಟಿವಿನಾಗಲಿ ಸೌಂಡ್ ಜಾಸ್ತಿ ತೋರಿಸಿದ್ದೇ ತೋರಿಸ್ಬಿಡ್ತಾರೆ. ಅದು ಲೈವಲ್ಲೆಲ್ಲ ತೋರಿಸಿದ್ದೇ ತೋರ್ಸೋದಕ್ಕೆ ಅಲ್ಲಿ ನಾವು ಡೈರೆಕ್ಟಾಗಿ ನೋಡೋದಕ್ಕೂ ಇಲ್ಲೆಲ್ಲ ಪ್ರಾಜೆಕ್ಟಲ್ಲಿ ಇಲ್ಲ ಟಿವಿಲಲ್ಲಿ ನೋಡೋದಕ್ಕೂ ಭಾಳ ಡಿಫ್ರೆಂಟ್ ಆಗುತ್ತೆ ಸರ್. NT Srinivas sir ಅವರು ಸ್ವಂತ ತನ್ನ ಮಕ್ಕಳಂತಲೇ ಸ್ಪಂದಿಸಿದ್ರು ಸರ್. ನಮ್ಮ ಮನೇಲೆ ನೋಡಿ ಅವ್ರಿಗೂ ಯಾವುದೇ ರೀತಿಯಾದಂಥ ಊಟದ ಕೊರತೆ ಇಲ್ದಂಗೆ ಪ್ರತಿಯೊಂದರಲ್ಲೂ ಅವರು ಭಾಗಿಯಾಗಿ ಸ್ವಂತ ಮಕ್ಕಳಂತೆ ನೋಡಿ ಕಳಿಸಿದ್ರು ಸರ್. ಭಾಳ ಹೆಮ್ಮೆ ಸರ್, ಈ ಕ್ಷೇತ್ರಕ್ಕೆ ಇಂಥ ಶಾಸಕರು ಬೇಕಾಗಿತ್ತು.
ಸರ್ಕಾರ ಯಾವ ರೀತಿ ಆಡಳಿತ ಆಗ್ತದೆ ಅಂಬುದು ನಮ್ಮ ಇಲ್ಲಿ ನೋಡೋದಕ್ಕೂ ಟಿವಿಲಿ ನೋಡೋದಕ್ಕೂ ಮತ್ತು ನಾವು ನೇರವಾಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇತ್ತು. ಆದರೆ ನಮಗೆ ಅಲ್ಲಿ ಹೋಗೋ ಅವಕಾಶ ಯಾವಾಗೂ ಸಿಕ್ಕಿರಲಿಲ್ಲ. ಆ ಅವಕಾಶವನ್ನು ನಮ್ಮ ಶಾಸಕರಾದ ಎನ್.ಟಿ. ಶ್ರೀನಿವಾಸ್ ಸರ್ ಅವರು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕಲ್ಪಿಸಿಕೊಟ್ಟಿದ್ದರು. ವಾಸ್ತವದಲ್ಲಿ ಅಂದರೆ ಅಲ್ಲಿ ಯಾವ ರೀತಿ ಕಾರ್ಯಕಲಾಪಗಳು ನಡೆಯುತ್ತಿದ್ವು ಅಂಬುದು ನಮಗೆ ಗೊತ್ತಾಗ್ತಿರಲಿಲ್ಲ. ಇಲ್ಲಿ ನೋಡಿದರೆ, ಅಲ್ಲಿ ಹೋಗಿ ಡೈರೆಕ್ಟಾಗಿ ನೋಡಿದ್ರಿಂದ ನಮಗೆ ಅಲ್ಲಿ ವ್ಯವಸ್ಥೆ ಹೆಂಗಿರುತ್ತೆ ಎಂಬುದು ಗೊತ್ತಾಯಿತು. ಅಲ್ಲಿ ಮತ್ತು ಸದಸ್ಯರು ಯಾವ ರೀತಿ ವಾದ ವಿವಾದಗಳನ್ನು ನಡೆಸ್ತಾರೆ ಎಂಬುದು ಗೊತ್ತಾಯಿತು. ತುಂಬ ಚೆನ್ನಾಗಿ ಮಾತಾಡಿದರು ಶಾಸಕರು, ಎಲ್ಲ ಅನುಕೂಲಗಳನ್ನು ಮಾಡಿಕೊಟ್ರು ನಮಗೆ ಅಲ್ಲಿ. ಅವರಿಂದಾಗಿಯೇ ನಮಗೆ ಅಲ್ಲಿ ಹೋಗೋಕೆ ಅವಕಾಶ ದೊರಕಿದ್ದು.
ಈಗ ವಿರೋಧ ಪಕ್ಷದವರು ಮತ್ತು ಆಡಳಿತ ಪಕ್ಷದವರು ಯಾವ್ಯಾವ ಕಡೆ ನಡೆಸ್ತಾರೆ, ಯಾವ್ಯಾವ ಕಡೆ ಮಾತಾಡ್ತಾರೆ, ಯಾವ್ಯಾವ ವಿಷಯಗಳ ಬಗ್ಗೆ ಮಾತಾಡ್ತಾರೆ ಅನ್ನೋದು ಸ್ವಲ್ಪ ತಿಳ್ಕೊಂಡಿದ್ವಿ ಸರ್. ಸರ್, ಈಗ ಇಲ್ಲೇ ಯಾಕೆ ನಡಿಬೇಕು ಚಳಿಗಾಲ ಅಧಿವೇಶನ, ಯಾಕೆ ಇಲ್ಲೇ ಬೆಳಗಾವಿಯಲ್ಲೇ ಯಾಕೆ ನಡಿಬೇಕು, ಬೇರೆ ಬೇರೆ ಕಡೆ ನಡಿಬೋದಿತ್ತಲ್ಲ, ಅದ್ರ ಬಗ್ಗೆ ನಿಮಗೆ ಗೊತ್ತಾ ಅಂತ ಕೇಳಿದ್ರು ಸರ್. ಅದು ನಾವು ಎಲ್ಲರೂ ಸೈಲೆಂಟ್ ಆಗಿದ್ದು ಅದ್ರ ಬಗ್ಗೆ ಸ್ವಲ್ಪ ಹೇಳಿದರು ಸರ್. ಯಾಕಂದರೆ ಬೆಳಗಾವಿ ಮಹಾರಾಷ್ಟ್ರದವ್ರು ನಮಗೆ ಬೇಕು ಅಂತಂದು ಹೇಳಿ ಸ್ವಲ್ಪ ವಾದ ವಿವಾದಗಳಿದ್ವು ಸರ್. ಮಹಾರಾಷ್ಟ್ರದವ್ರಿಗೆ ಈಗ ನಮಗೆ ಬೆಳಗಾವಿ ನಮಗೆ ಬೇಕು, ಕರ್ನಾಟಕದವ್ರಿಗೆ ಬೇಕು, ನಮಗೆ ಆ ಜಿಲ್ಲೆ ಬೇಕು ಅನ್ನೋದಕ್ಕೆ ಅಲ್ಲಿ ವಿಧಾನಸಭೆಯನ್ನು ಕಟ್ಸಿದ್ರು ಸರ್. ಸುವರ್ಣಸೌಧ ಅಂತಲೂ ಕರೀತಾರೆ ಸರ್. 2013ರಿಂದನೂ ಚಳಿಗಾಲ ಅಧಿವೇಶನ ನಡೆಯುತ್ತೆ ಸರ್. ಎನ್.ಟಿ. ಶ್ರೀನಿವಾಸ್ ಅವರು ಸರ್, ಎನ್.ಟಿ. ಶ್ರೀನಿವಾಸ್ ಅವ್ರ ಬಗ್ಗೆ ಮಾತುಗಳಲ್ಲಿ ಹೇಳೋಕ್ಕೆ ಸಾಲಲ್ಲ ಸರ್. ತುಂಬ ಚೆನ್ನಾಗಿ MLA ಥರ ಅಂದರು ಸಾಮಾನ್ಯ ವ್ಯಕ್ತಿಯಾಗಿ ನಡ್ಕೊಂಡ್ರು ಸರ್. ಎಲ್ಲ ಚೆನ್ನಾಗಿ ಮಾತಾಡಿಸಿದ್ರು ವಿದ್ಯಾರ್ಥಿಗಳನ್ನು. ನಮಗೆ ಈ ಅವಕಾಶಗಳನ್ನು ಕಲ್ಪಿಸಿದ್ದಕ್ಕೆ ತುಂಬ ಅನುಭವ ಆಯಿತು.
ಅವರು MLA ಥರ ನಡ್ಕೊಂಡಿಲ್ಲ ಸರ್. ನಮ್ಮ ಹತ್ರ ಆ ಸದನದ ಮುಂದೆ ಸಾಮಾನ್ಯ ವ್ಯಕ್ತಿಯಾಗಿ ನಮ್ಮ ಹತ್ರ ಭಾಳ ಚೆನ್ನಾಗಿ ನಡ್ಕೊಂಡ್ರು ಸರ್. ನಮ್ಮ ಹತ್ರ ಊಟಕ್ಕೆ ಸಮೇತ ನಮ್ಮ ಹತ್ರನೇ ಕೂತ್ಕೊಂಡಿದ್ರು. ನಮಗೆ ಪ್ರತಿ ಸೌಲಭ್ಯನೂ ಕಲ್ಪಿಸಿಕೊಟ್ರು ಸರ್ ಅವರು. ನಮ್ಮ ಸಮಸ್ಯೆನೂ ಕೇಳಿದರು ಸರ್ ಅವರು.
ನಿಮ್ಮ ಶಾಸಕರು ಇದೆ.
ರೂಮ್ಸ್ ಎಲ್ಲ ಡೆವಲಪ್ ಆಗಿದ್ದಾವೆ ಸರ್. ಆ ಕಡೆ ಲ್ಯಾಬ್ಸ್ ಇದ್ದಿಲ್ಲ ಸರ್, ಲ್ಯಾಬ್ ಸಮೇತ ಡೆವಲಪ್ ಆಗಿದ್ದಾವೆ ಸರ್. ಮತ್ತು ಬಿಲ್ಡಿಂಗ್ಸ್ ಇದ್ದಿಲ್ಲ ಸರ್, ಆ ಕಡೆ ಎರಡು ಬಿಲ್ಡಿಂಗ್ಸು ಡೆವಲಪ್ ಆಗಿದ್ದಾವೆ ಸರ್ ಅವ್ರು ಆದಾಗ್ಲಿದ್ದ. ಇಲ್ಲಿ BSc ಇದ್ದಿಲ್ಲ ಸರ್, ನಮ್ಮ ಕಾಲೇಜಲ್ಲಿ BSc batch ಇದ್ದಿಲ್ಲ ಸರ್, ಅದು ಸ್ಟಾರ್ಟ್ ಆಯ್ತು ಸರ್.
ಅಂದ್ರೆ
ಅವ್ರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೀವಿ. ನಮ್ಮ ಎಲ್ಲ ವಿದ್ಯಾರ್ಥಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ.
ತುಂಬ ಹೃದಯದ ಧನ್ಯವಾದಗಳಂತ ಹೇಳ್ಬೋದು ಸರ್. ಈ ಮಾತುಗಳಲ್ಲಿ ಹೇಳಕ್ಕೆ ಅವ್ರ ಬಗ್ಗೆ ಸಾಲದು ಎಲ್ಲ.